ಇವರಿಗೂ ಕೂಡ ನಾನು ನಮ್ಮ ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಅದೇ ರೀತಿಯಾಗಿ ಶ್ರೀ ಎಂ ಆರ್ ಮುದಿಗೌಡರು ಸರ್, ಲೆಕ್ಕ ಪರಿಶೋಧಕರು, ಇವರನ್ನು ಕೂಡ ನಾನು ಸಮಿತಿ ವತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾ ಅವರಿವರೆನ್ನದೇ ಈ ಸಭೆಗೆ ಆಗಮಿಸಿರತಕ್ಕಂಥ ಸಹ್ಯಾದ್ರಿ ನಗರ ಮತ್ತು ಇತರ ನಗರಗಳಿಂದ ಆಗಮಿಸಿದಂಥ ಸದ್ಭಕ್ತರಿಗೆ ನಮ್ಮ ಸಮಿತಿಯ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ನಾನು ಬಯಸಲು ಇಚ್ಛೆ ಪಡ್ತೇನೆ. ಸರ್, ಅದೇ ರೀತಿಯಾಗಿ ಅದೇ ರೀತಿಯಾಗಿ ನಮ್ಮ ನಗರ ಸೇವಕರಾದಂತಹ ಮುಸ್ತಾಕ್ ಅವರಿಗೂ ಕೂಡ ನಾನು ತಮ್ಮ ನಮ್ಮ ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅವರಿಗೂ ಕೂಡ ಅದೇ ರೀತಿಯಾಗಿ ನಮ್ಮ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಮತ್ ಶ್ರೀ ಎಸ್ ಡಿ ಹಿರೇಮಠ್ ಸರ್ಗೆ ನಾನು ಸಹ್ಯಾದ್ರಿ ನಗರದ ಪರವಾಗಿ ಮತ್ತು ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಬಯಸುತ್ತೇನೆ.
ಎಲ್ಲರನ್ನ ಸ್ವಾಗತಿಸಿದ ಶ್ರೀಯುತರಿಗೆ ಧನ್ಯವಾದಗಳು. ನೇರವಾಗಿ ಕಾರ್ಯಕ್ರಮದ ಉದ್ಘಾಟನೆ. ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಮಹೋದಯರು ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಶ್ರೀಮತಿ ಲಕ್ಷ್ಮೀ ಅಕ್ಕನವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮದ ಉದ್ಘಾಟನೆಯ ಹರ್ಷವನ್ನು ತೋರ್ಪಡಿಸಬೇಕು. ಜಾತ್ರಾ ಮಹೋತ್ಸವಕ್ಕೆ ಇಂದು ಚಾಲನೆ ಸಿಕ್ತು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ, ದೀಪಂ ಜ್ಯೋತಿ ನಮೋಸ್ತುತೆ. ಧನ್ಯವಾದಗಳು.
ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಮಾನ್ಯ ಸಚಿವರು ಉದ್ಘಾಟನಾ ಪರ ಮಾತುಗಳನ್ನಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಮೊದಲನೇದಾಗಿ ಮಹಾಲಕ್ಷ್ಮಿ ದೇವಿಯ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಕೇಳಿಸ್ತಾ ಇದ್ದೀರಿ. ಈಗ ಮಹಾಲಕ್ಷ್ಮಿಯ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಯಾಕ್ರಪ್ಪ ಬಹಳಷ್ಟು ಅದ್ದೂರಿಯಿಂದ ದೇವಿಯ ಜಾತ್ರಾ ಮಹೋತ್ಸವವನ್ನ ಎಲ್ಲ ಗುರು ಹಿರಿಯರು ಮಾಡ್ತಾ ಇದ್ದಾರೆ. ಈ ಒಂದು ಜಾತ್ರಾ ಮಹೋತ್ಸವದ ವೇದಿಕೆ ಮೇಲೆ ಆಸೀನರಾದಂಥ ಕಮಿಟಿಯ ಅಧ್ಯಕ್ಷರು, ಹಿರಿಯರು, ಗೌರವಾನ್ವಿತರಾದಂಥ ಹಿರೇಮಠ್ ಅಂಕಲ್ ಅವರೇ, ರಾಜು ಮುದಿಗೌಡ ಅವರೇ, ಪ್ರಸನ್ನ ಸುಬೇದಾರ್ ಅವರೇ, ಬಸನಗೌಡ ಕಾಮನ್ಗೌಡ್ರೆ, ಸುರೇಶ್ ರೊಟ್ಟಿ ಅವರೇ, ಶಂಕರ್ ಇಂಗ್ಳೆ ಅವರೇ, ಮುಸ್ತಾಕ್ ಮುಲ್ಲಾ ಅವರೇ, ಪ್ರವೀಣ್ ಪಾಟಿ ಅವರೇ, ಬಸವರಾಜ್ ಅವರೇ, ರಾಜು ಚಿಕ್ಕಪ್ಪ ಅವರೇ, ಬಹಳಷ್ಟು ಗುರು ಹಿರಿಯರಿದ್ದಾರೆ. ಬೆಳಗ್ಗೆ ಕೆಲವು ಜನ ವಾಕಿಂಗ್ನಲ್ಲಿ ಸಿಕ್ಕಿರ್ತಾರೆ, ಕೆಲವು ಜನ ಅವಾಗವಾಗ ಭೇಟಿ ಆಗ್ತಾ ಇರ್ತಾರೆ, ಬಹಳಷ್ಟು ಜನ ತಾಯಂದ್ರು ಬಂದಿದ್ದಾರೆ, ಮಕ್ಕಳಿದ್ದಾರೆ, ಮಾಧ್ಯಮದವರಿದ್ದಾರೆ. ತಮ್ಮೆಲ್ರಿಗೂ ಕೂಡ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನನ್ನ ಕೆಲಸ ಪ್ರಾರಂಭ ಮಾಡಿದ್ದು. ನಾಲ್ಕು ಕಡೆ ರೋಡ್ ಪೂಜಾ ಮುಗಿಸಿ ಒಂದು ಮನೆ ಓಪನಿಂಗ್ ಮಾಡಿ, ಒಂದು ಹೋಟೆಲ್ ಓಪನಿಂಗ್ ಮಾಡಿ, ಒಬ್ಬರ ಮನೆ ಭೇಟಿ ಕೊಟ್ಟು ಇದು ನನ್ನ ಆರನೇ ಕಾರ್ಯಕ್ರಮ. ಈ ಆರನೇ ಕಾರ್ಯಕ್ರಮ ಮುಗಿಸಿ ಮೂರು ಮದುವೆ ಮಾಡಿ ಹಿರೇಬಾಗೇವಾಡಿಯಲ್ಲಿ ಗಾಣಿಗ ಸಮಾಜದ ದೇವಸ್ಥಾನ ಉದ್ಘಾಟನೆ ಮಾಡಿ, ಆಮೇಲೆ ಲಾಸ್ಟ್ಗೆ ಕೆ ಎಲ್ಲಿನಲ್ಲಿ ಅಜ್ಜಂ ನಗರ್ ಅಮ್ಮ ಅವ್ರದ್ದು ಕಾರ್ ಆಕ್ಸಿಡೆಂಟ್ ಆಗಿದೆ, ಅವ್ರನ್ನ ಹೋಗಿ ನೋಡಿಕೊಂಡು ಸಾಯಂಕಾಲ ಏಳು ಗಂಟೆಗೆ ಕುಮಾರಸ್ವಾಮಿ ಲೇಔಟ್ನಲ್ಲಿ ಹಿರಿಯ ನಾಗರಿಕರ ಸತ್ಕಾರ ಸಮಾರಂಭ ಕಾರ್ಯಕ್ರಮ ಮುಗಿಸಿ ಒಂಬತ್ತು ಗಂಟೆಗೆ ಹೋದ್ಮೇಲೆ ನಂದು ಪ್ಯಾಕಪ್. ಏನಾಗ್ಬಿಟ್ಟಿದೆ ಅಂತಂದ್ರೆ, ನಾನು ಅದೇ ಹೇಳ್ಕೊಂಡು ಕೂತ್ಕೊಂಡಿದ್ದೆ, ಬೆಳಗಾವಿ ಗ್ರಾಮೀಣ ಜನರಿಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಲಕ್ಷ್ಮಿ ಅಕ್ಕ ಅಂತಂದ್ರೆ ನಮ್ಮ ಹುಡುಗಿ, ನಮ್ಮ ಮನೆ ಮಗಳು, ಮಂತ್ರಿ ಅನ್ನೋದನ್ನೆಲ್ಲರೂ ಮರೆತು ಬಿಟ್ಟಾರ. ಇಲ್ಲೇ ಮನೆ ಬಾಜುಕ್ ಇರ್ತಾಳ, ಕರ್ದ ಓಡ್ ಬರ್ತಾಳ, ಬೆಳಗ್ಗಿಂದ ಸಂಜೆ ಮಟ್ಟ ಇಷ್ಟು ಕಾರ್ಯಕ್ರಮ ಕರೆದ್ ಬಿಡ್ತಾರ. ನಾನು ಒಪ್ಕೊಂಡ್ ಬಿಡ್ತೇನ್ರಿ, ಅದು ಏನೋ ಗೊತ್ತಿಲ್ಲ, ಸ್ವಲ್ಪ ನಡ ಒಂದ್ ಸ್ವಲ್ಪ ಇನ್ನ ಟೀಕ್ ಆಗಿಲ್ಲ, ಟೀಕ್ ಆದ್ಮೇಲೆ ಅದಷ್ಟು ಓಡಾಡ್ತೇನೆ, ನನಗೂ ಗೊತ್ತಿಲ್ಲ. ಆಗ್ಲಿ, ಭಗವಂತ ದೇವಿ ಅಂತ ಒಂದ್ ದೊಡ್ಡ ಆಕ್ಸಿಡೆಂಟ್ ಒಳಗಡೆ ಪಾರ್ ಮಾಡಿ ಇನ್ನೂ ನಿಮ್ಮೆಲ್ಲರ ಸೇವೆ ಮಾಡಬೇಕು ಅಂತ ಹೇಳಿ ನನ್ನ ಬದುಕಿಸಿ ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಎದುರುಗಡೆ ನಿಲ್ಸಿದ. ಬಹಳ ಬಿಸಿಲೈತ್ರಿ ಹೊಳಗ್ ಹೊರಗಡೆ, ತಾವೆಲ್ಲ ಮನ್ಯಾಗಿರ್ತೀರಿ, ತಮಗ್ ಗೊತ್ತಾಗೋದಿಲ್ಲ ಬಿಸಿಲು ಏನು ಅನ್ನೋದು ನನ್ ಕೇಳ್ರಿ ಹೇಳ್ತೇನೆ ನಿಮ್ಗೆ. ಆದ್ರೂ ಇಲ್ಲಿ ಬಹಳ ತಂಪೈತೆ, ಯಾಕಂದ್ರೆ ದೇವಿ ಆಶ್ರಯ, ದೇವಸ್ಥಾನ, ದೇವ್ರ ಗುಡಿ. ನನಗೆ ಬಹಳ ನಂಬಿಕೆ, ದೇವ್ರಂತಂದ್ರೆ ಬಹಳ ನಂಬಿಕೆ, ಭಾಳ ನಡ್ಕೊಳ್ತೇನೆ ನಾನು ಆಯ್ತು, ನಮ್ಮ ಮನೆಯವ್ರಾಯ್ತು, ಎಲ್ಲ ಮನೆ ಮಂದೆಲ್ಲ ದೇವ್ರ ಬಗ್ಗೆ ಬಹಳ ಭಕ್ತಿ. ನೋಡ್ರಿ, ಸೇವೆ ಮಾಡುವಂತ ಭಾಗ್ಯ ನಮಗ್ ಕೊಟ್ಟಿದ್ದಾನೆ ದೇವರು ಇವತ್ತು. ಇಲ್ಲೇ ಇದ್ರ ಹಿಂದನೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಾಕೇನಿ ಈಗ ಸಮುದಾಯ ಭವನ ಅಂತ ಕೇಳಿದ್ರಿ. ತಾವೆಲ್ಲ ಐವತ್ತು ಲಕ್ಷ ಅಂದ್ರೆ ಈಗ ಸದ್ಯಕ್ಕೆ ಶುರು ಆಗ್ಲಿ ಅಂತ ಹೇಳಿ ಇಪ್ಪತ್ತೈದು ಲಕ್ಷ ಸ್ಯಾಂಕ್ಷನ್ ಮಾಡೇನಿ, ಇನ್ನು ಸಮುದಾಯ ಭವನ ಕಟ್ಟೋಣ. ಬರ್ಬೇಕಾದ್ರೆ ನಾನು ನೋಡಿದೆ ಕಲರ್ ಆಗೈತಿಲ್ಲೋ ಅಂತ ನೋಡಿದೆ, ಭಾಳ ಚಂದ ಕಲರ್ ಕೊಟ್ಟಾರ ಬಿಡಿ, ಎಷ್ಟು ಕಲರ್ ಅದಾವ ಎಲ್ಲ ಕಲರ್ ಆಗ್ಬಿಟ್ಟು ಕಾಮನ್ ಬಿಲ್ ಕಂಡಂಗೆ ಕಾಣಿಸ್ತು ನನಗೆ. ನನಗೂ ಮನಸ್ಸಿಗೆ ಸಮಾಧಾನ ಅನಿಸ್ತು. ನಾವೊಂದಿಷ್ಟೇನ್ರ ಕೈ ಹಚ್ಚೇನಿ, ಆದ್ರೆ ಕಾಲನಿ ಮಂದಿ ಪೂರ್ತಿನ ಕೈ ಹಚ್ಚಿ ಭಾಳ ಚಂದ ಮಾಡ್ಯಾರಿ ದೇವಸ್ಥಾನ. ಭಾಳ ಅಂದ್ರೆ ಭಾಳ ಕಳಸುದ್ದ ಕಾಣತೈತಿ.
ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಬೇಡ್ಕೊಳ್ತೀನಿ. ಹಂಗ ಸ್ವಲ್ಪ ಮುಂದೆ ಹೋದ್ರೆ ಅಂಬೇಡ್ಕರ್ ಭವನೂ ಆಯಿತು, ಅಲ್ಲಿ ಪೇವರ್ಸಿಗೆ ಮತ್ತೆ ಇಪ್ಪತ್ತು ಲಕ್ಷ ರೂಪಾಯಿ ಪೇವರ್ಸ್ ಕೆಲಸನೂ ಶುರು ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ನಮ್ಮ ಮಹಾಬಲೇಶ್ವರದವ್ರು ಇಲ್ಲೇ ಕೂತಾರೆ, ಎದುರುಗಡೆನೆ ಕೂತಾರೆ. ಒಂದು ಕೋಟಿ ರೂಪಾಯಿ ಮಹಾಬಲೇಶ್ವರದ ಕಲ್ಯಾಣ ಮಂಟಪ ಮಾಡ್ತಾ ಇದ್ರು. ಅಣ್ಣ ಎಷ್ಟ್ ಹೆಂಗಾಗತ್ತಿದ್ರಣ್ಣ, ಹೆಂಗಾಗತ್ತಿದ್ರಿ? ಬೆಸ್ಟ್ ಆಗದು. ಒಂದು ಕೋಟಿ ಬ್ಯಾಡ್ರಿ ನಮಗೆ, ಇನ್ನೂ ಐವತ್ತು ಲಕ್ಷ ರೂಪಾಯಿ ಬೇಕಂತಂದ್ರೆ ಆಯ್ತು ನಡ್ರಿ, ಅದನ್ನು ಹಾಕ್ತೇನೆ ಅಂತ ಹೇಳಿದ್ರು. ಅದನ್ನು ಸ್ಯಾಂಕ್ಷನ್ ಮಾಡಿ. ಅದಾದ ತಕ್ಷಣ ನನಗೆ ಮೊನ್ನೆ ರೊಟ್ಟಿಯವರು ಬಂದ್ರು, ನಮ್ ವಿದ್ಯಾನಗರ್ಗೆ ಹೆಂಗ್ ಮಾಡೋರು ನೀವು, ಸಾಯಿ ಮಂದಿರ್ ಕಟ್ಕೊಡ್ಬೇಕು. ಎಂತ ಗುಡಿರನದ? ಸರಸ್ವತಿದು ಮತ್ತೆ ಗಣಪತಿದು. ಆಯ್ತ್ರಣ್ಣ, ಇಡೀ ಕಾಲನಿದ್ ವಿದ್ಯಾನಗರದ ಇಡೀ ಕಾಲನಿದು ರೋಡು ಗಟರು ಹಾಕಿತ್ತು. ಈಗ ಮತ್ತೆ ಅಲ್ಲಿ ಗುಡಿನೂ ಒಂದು ಸ್ಯಾಂಕ್ಷನ್ ಮಾಡಿದೆ. ಹೇಳೋ ತಾತ್ಪರ್ಯ ಏನು ಅಂತಂದ್ರೆ, ನನ್ನ ಕ್ಷೇತ್ರ ಹಿಂಗಿರ್ಬೇಕನ್ನೋ ಒಂದು ಕನಸು ಕಟ್ ಕಂಡಾಕಿ ನಾನು. ಒಬ್ಬ ಹೆಣ್ಣು ಮಗಳಿಗೆ ನೀವು ಆಶೀರ್ವಾದ ಮಾಡಿದಿರಿ. ಪಕ್ಷಾತೀತವಾಗಿ ಎಮ್ ಎಲ್ ಎ ಇಲೆಕ್ಷನ್ ಬಂತಂದ್ರೆ ಎಕ್ಕಡೆನೂ ನೋಡೋದಿಲ್ಲ ನೀವು. ಒಟ್ಟ ಅದು ಯಾವ ಪಕ್ಷ ನೀವು ಲೈಕ್ ಮಾಡ್ತಿರಲ್ಲೋ ಗೊತ್ತಿಲ್ಲ, ಒಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ನಮಗ್ ಬೇಕು, ಅದು ಒಂದು ನಿಮ್ಮ ತಲೆ. ಅಷ್ಟು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಮಾಡಿದ್ರೆ ಹಂಗ ನಾನು ಒಂದು ಕನಸು ಕಂಡಿದ್ದೇನೆ, ನನ್ನ ಕ್ಷೇತ್ರನ ಈ ಮಟ್ಟಕ್ಕೆ ನಾನು ಬೆಳೆಸ್ಬೇಕು. ಒಂದು ಆದರ್ಶ ಎಮ್ ಎಲ್ ಎ ಅಂದ್ರೆ, ಒಂದು ಆದರ್ಶ ಕ್ಷೇತ್ರ ಅಂದ್ರೆ ಯಾವ ಮಟ್ಟಕ್ಕೆ ಇರಬೇಕು ಅನ್ನುವಂತ ಒಂದು ಪರಿಕಲ್ಪನೆ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀನಿ ಹೊರತಾಗಿ ಸುಮ್ಮನೆ ಭಾಷಣ ಮಾಡೋದೈತಿ, ನನ್ನ ವಿರುದ್ಧ ಇದ್ದವ್ರನ್ನ ಬೈಯೋದಾಯ್ತು, ಆರೋಪ ಮಾಡೋದಾಯ್ತು, ಅವ್ರ ಆರೋಪಕ್ಕೆ ನಾ ಉತ್ತರ ಕೊಡೋದಾಯ್ತು, ನಾ ಇದ್ರಾಗ ಟೈಮ್ ವೇಸ್ಟ್ ಮಾಡೋದನ್ನೇ ಇಲ್ಲ. ಅವ್ರ ಆರೋಪ ಮಾಡಿದ್ರು ನಾನು ಕೇ ಈ ಕಡೆ ಕಿವಿನ್ ಕೇಳ್ತೇನೆ, ಈ ಕಡೆ ಬಿಡ್ತೇನೆ, ನಾನು ಮಾಡೋ ಕೆಲಸ ನಾನು ಮಾಡ್ತೇನೆ. ಅವ್ರ ಆರೋಪಕ್ಕೆ ನಾ ಉತ್ತರ ಯಾವತ್ತೂ ಕೊಟ್ಟೆಲ್ಲ, ಇನ್ನು ಮುಂದೆ ಕೊಡೋದನ್ನೂ ಇಲ್ಲ. ನನ್ನ ಕೆಲಸದಿಂದನೇ ನಾನು ಅವ್ರಿಗೆ ಉತ್ತರ ಕೊಡ್ತಾ ಇರ್ತೇನೆ. ಬಂಧುಗಳೇ, ಅರ್ಧ ದಾರಿ ಬಂದಿದ್ದೀವಿ, ಇನ್ನೂ ಅರ್ಧ ದಾರಿ ಹೋಗ್ಬೇಕು. ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಯಾರಿಗೂ ಗೊತ್ತಿರ್ಲಿಲ್ಲ. ನಮ್ಮ ಕ್ಷೇತ್ರದಾಗ ಸುವರ್ಣ ಸೌಧ ಐತಿ, ನಮ್ಮ ಕ್ಷೇತ್ರದಾಗ ಏರ್ಪೋರ್ಟ್ ಐತ್ರಿ, ನಮ್ಮ ಕ್ಷೇತ್ರದಾಗ ವಿ ಟಿ ಯು ಯೂನಿವರ್ಸಿಟಿ ಐತ್ರಿ, ನಮ್ಮ ಕ್ಷೇತ್ರದಾಗ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಐತ್ರಿ, ನಮ್ಮ ಕ್ಷೇತ್ರದಾಗ ಬೆಳಗಾವಿದ ಕಚಡ ಎಲ್ಲ ತಂದು ತಲೆ ಮೇಲೆ ಹಾಕುವಂತ ಕಚಡ ಡಿಪೋ ಐತ್ರಿ, ನಮ್ಮ ಕ್ಷೇತ್ರದಾಗ ಸಿಟಿದ ಡ್ರೈನೇಜ್ ಎಲ್ಲ ಹೋಗುವಂತ ಎಸ್ ಟಿ ಪಿ ಪ್ಲಾಂಟ್ ಐತ್ರಿ. ಇಷ್ಟೆಲ್ಲ ಇದ್ರು ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಈಗ ಚಾಮರಾಜನಗರ ಜಿಲ್ಲೆ ಒಳಗಡೆ ಬೆಳಗಾವಿ ಗ್ರಾಮೀಣ ಅಂದ್ರೆ ಓ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರನಂತ. ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರ ಅಂದ್ರೆ ಯಾವ್ದಂದ್ರೆ ಓ ಬೆಳಗಾವಿ ಗ್ರಾಮೀಣ ಅಂತ.
ಯಾಕಿದು ಅಂತಂದ್ರೆ ಒಂದು ಅನುಬಂಧ ನನಗ ಈ ಕ್ಷೇತ್ರಕ್ಕ. ಇದೆಲ್ಲ ಯಾವುದ್ರಿಂದ ಅಂತಂದ್ರೆ ಇದೆಲ್ಲ ನಿಮ್ಮಿಂದ. ಒಬ್ಬ ಹೆಣ್ಮಗಳಿಗೆ, ಮತ್ತೆ ನಾ ಅಲ್ಲೇ ಬರ್ತೇನೆ, ಒಬ್ಬ ಹೆಣ್ಮಗಳಿಗೆ ತಾವೆಲ್ಲರೂ ವಿಶ್ವಾಸ ಬಿಟ್ಟು ಇವತ್ತು ಕೆಲಸ ಮಾಡಲಿಕ್ಕೆ ಆಶೀರ್ವಾದ ಮಾಡಿದಿರಿ. ಅದ್ಭುತವಾದಂಥ ಕ್ಷೇತ್ರವನ್ನ ಇವತ್ತು ಆ ಮಲ ಮಹಾಲಕ್ಷ್ಮಿ ಆಶೀರ್ವಾದದಿಂದ ಬಹಳ ಹಳ್ಳಿಗಳಿದಾವೆ, ನಿಮ್ಗೆ ಕಲ್ಪನೆ ಇಲ್ಲ ಎಂತೆಂಥ ಹಳ್ಳಿಗಳಿದಾವಂತೆ. ಈ ಕಡೆ ಕಿನೆ ಹೋಗ್ಬೇಕು, ಈ ಕಡೆ ಕನಗಾಂವ್ ಹೋಗ್ಬೇಕು. ನಾನು ಕನಗಾಂವ್ ಈ ಕಡೆ ಹೋದ್ರು ನಿಮಗೆ ಗೊತ್ತಾಗೋದಿಲ್ಲ, ಕಿನೆ ಈ ಕಡೆ ಹೋದ್ರು ನಿಮಗೆ ಗೊತ್ತಾಗೋದಿಲ್ಲ. ಈ ಕಡೆ ಕುಕ್ಕಡಳ್ಳಿ ಹೋಗ್ಬೇಕು, ಈ ಕಡೆ ಅತಿವಾಡ್ ಹೋಗ್ಬೇಕು. ನೀವು ಮಹಾಲಕ್ಷ್ಮಿ ಹೊಡೆದಾಗ ಅಮ್ಮನ ಛತ್ರ ಛಾಯೆ ಒಳಗಡೆ ಬಹಳ ಚೆನ್ನಾಗಿದ್ರಿ ನೀವು. ಇರ್ಲಿ, ನಾನು ಬಹಳ ಪ್ರೀತಿಯಿಂದ ರಾಜಕಾರಣಕ್ಕೆ ಬಂದವಳು. ನನಗೆ ಯಾರೂ ನೀ ಹೋಗ್ ನೀ ರಾಜಕಾರಣನ ಮಾಡಂತ ನನ್ಗೆ ಯಾರೂ ದೂಡಿಲ್ಲ. ನಾನು ರಾಜಕಾರಣ ಮಾಡಲೇಬೇಕು ಅಂತ ರಾಜಕಾರಣಕ್ಕೆ ಬಂದವಳು. ಬಹಳ ಪ್ರೀತಿಯಿಂದ ರಾಜಕಾರಣ ಮಾಡ್ತಾ ಇದ್ದೀನಿ. ಆದ್ರೆ ಅಭಿವೃದ್ಧಿ ಒಂದೇ ನನ್ನ ಮೂಲ ಮಂತ್ರ ಅಂತ ಹೇಳಿ ಇಡೀ ಕ್ಷೇತ್ರ ಸುಧಾರಿಸುವಂತ ಒಂದು ಮನಸ್ಸನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಇಪ್ಪತ್ತೈದು ಲಕ್ಷ ಭವನವನ್ನ, ಈಗ ಸಮುದಾಯ ಭವನವನ್ನ ಯೋಗ ಸೆಂಟರ್ ಅಂತ ಮಾಡೋಣ. ಎಲ್ಲ ಹಿರಿಯರಿಗೆ, ಹಿರಿಯ ನಾಗರಿಕರಿಗೆ, ನಮ್ಮ ಮಹಿಳೆಯರಿಗೆ ಅನುಕೂಲ ಆಗಲಿ ಒಂದು ಒಳ್ಳೆ ಒಂದು ಯೋಗ ಸೆಂಟರ್ನ ಮಾಡಿಕೊಡ್ತೀನಿ. ಅದರಿಂದ ಈ ಭಾಗದ ಜನರು ಉಪಯೋಗ ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ ಈ ಏರಿಯಾದ ಎಲ್ಲ ರೋಡನ್ನ ಒಂದು ಸಿಲ್ಕ್ ಕೋಟನ್ನ ಹಾಕಿದ್ದೀನಿ. ಮುಂಬರುವಂಥ ದಿನದಲ್ಲಿ ರೋಡ್ಗಳು ಕೂಡ ಎಲ್ಲ ಸುಧಾರಣೆ ಆಗ್ತವೆ ಅಂತ ಹೇಳಿ ಮುಂದೆ ನನ್ನ ಕಾರ್ಯಕ್ರಮಕ್ಕೆ ಹೋಗಬೇಕು. ಅದಕ್ಕಿಂತ ಮೊದಲು ಇಲ್ಲಿ ತಂಪಾದ ವಾತಾವರಣ ಯಾಕಂದೆ ಅಂದ್ರೆ ಬಹಳ ಚೆನ್ನಾಗಿ ಗಣಪತಿ ಹಾಡನ್ನ ಹಾಡಿದ್ರು. ಇಷ್ಟು ಚೆನ್ನಾಗಿ ಹಾಡಿದ್ರು ಅಂತಂದ್ರೆ ನಾನು ಮೊದಲು ಇತ್ತು, ನನ್ನ ಕನಿಕರ ಇತ್ತು. ಯಾಕಂದ್ರೆ ನಾವು ಹೆಣ್ಮಕ್ಳು ಸಜಿಕ, ಬರೀ ಲಕ್ಷ್ಮಿ ಅಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಒಂದು ಮಾತೃ ಹೃದಯ ಇರುತ್ತೆ. ಅದರಲ್ಲೂ ಈ ಇಲಾಖೆ ಏನಿದು ಮಹಿಳಾ ಮಕ್ಕಳ ಕಲ್ಯಾಣ ಮತ್ತು ವಿಕಲಚೇತನರ ಇಲಾಖೆಯ ಮಂತ್ರಿ ಆದ್ಮೇಲೆ ನಾನು ಇನ್ನೊಂದು ಕಣ್ಣು ತೆಗೆದು ಅವರ ಕಷ್ಟವನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ ರೀ. ಸಬತ್ತೆ ಇದ್ದವ್ರಿಗೇನೆ ನಮಗೆ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಇನ್ನು ಅಂಥವ್ರು ಎಷ್ಟು ಫೈಟ್ ಮಾಡಿ ತಮ್ಮ ಜೀವನದಲ್ಲಿ ಸಾಧನೆ ಮಾಡ್ತಾರಲ್ಲ, ಬಹಳ ಕಷ್ಟ ಇದೆ ರೀ. ನಾನು ಭಾಳ ಹತ್ತಿರದಿಂದ ದಿನ ದಿನ ಪ್ರತಿನಿಧಿ ಅವ್ರ ಜೊತೆ ನನ್ನ ವ್ಯವಹಾರ ಇರುತ್ತೆ. ಯಾಕಂದ್ರೆ ಅವ್ರ ಇಲಾಖೆ ಮಂತ್ರಿ ಅಂದ ತಕ್ಷಣ ಅವ್ರ ಕಷ್ಟಗಳನ್ನ ದಿನ ಎರಡು ಕಿವಿ ಇರೋದಿಲ್ಲ, ನಾನು ನಾಲ್ಕು ಕಿವಿ ಇರ್ತವೆ, ಕೇಳ್ತಾ ಇರ್ತೀನಿ ಅವ್ರ ಕಷ್ಟ, ಅವ್ರ ಕಷ್ಟಕ್ಕೆ ಪರಿಹಾರ ಹುಡುಕೊಡೋದು, ಅವರ ಭಾಳಷ್ಟು ಅವ್ರಿಗೆ ನನ್ನ ಇಲಾಖೆಯಲ್ಲಿ ಅನುದಾನವನ್ನು ಒದಗಿಸ್ಕೊಡ್ತಾ ಇರ್ತೀನಿ, ಅವ್ರಿಗೆ ಭಾಳಷ್ಟು ಯೋಜನೆಗಳನ್ನು ಕೊಡ್ತಾ ಇರ್ತೀನಿ. ಸೊ ಆ ಭಗವಂತನ ವಿಶೇಷ ಮಕ್ಕಳು ಅವ್ರು. ನಾವು ಸಾದಾ ಮಕ್ಕಳು, ಆದರೆ ಭಗವಂತನ ವಿಶೇಷ ಮಕ್ಕಳು ಅವರು. ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಿಮ್ಮ ಆ ಒಂದು ಪ್ರಾರ್ಥನೆಯಿಂದ ಈ ಒಂದು ಜಗತ್ತಾಗ್ಲಿ ಅಥವಾ ನಮ್ಮ ಈ ಏರಿಯಾ ಆಗಲಿ ಪವಿತ್ರವಾಯಿತು ಅಂತ ಹೇಳ್ತಾ ತಮಗೂ ಕೂಡ ಅಭಿನಂದಿಸಿ ನಾನು ನನ್ನ ಮುಂದಿನ ರಾತ್ರಿ ಒಂಬತ್ತು ಗಂಟೆವರೆಗಿನ ಕಾರ್ಯಕ್ರಮಕ್ಕೆ ನನ್ನನ್ನು ತಾವು ಬೀಳ್ಕೊಡ್ಬೇಕು ಅಂತ ಕೇಳ್ಕೊಂಡು ನನ್ನ ಭಾಷಣವನ್ನು ಮುಗಿಸ್ತೀನಿ.
ತಮ್ಮ ಬಿಡುವಿಲ್ಲದ ಅವಧಿಯಲ್ಲೂ ಈ ಸಹ್ಯಾದ್ರಿ ನಗರದ ಒಡತಿಯನ್ನು ನೋಡೋದಕ್ಕೆ ಬಂದಿದ್ದಾರೆ. ಈ ಒಡತಿ ಮುಂಬರುವ ಕಾಲಘಟ್ಟದಲ್ಲಿ ತಮಗೆ ಕರ್ನಾಟಕದ ಒಡತಿ ಆಗುವ ರೀತಿ ಆಶೀರ್ವದಿಸಲಿ ಅಂತ ಒಂದು ಆಡಳಿತ ಮಂಡಳದ ವತಿಯಿಂದ ಪ್ರೀತಿಪೂರ್ವಕವಾದಂತಹ ಸನ್ಮಾನ. ಮಾನ್ಯ ಸಚಿವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕನವರಿಗೆ. ಅಪ್ಪಿ ಮ್ಯೂಸಿಕ್ ಬಾರಿಸ್ರು, ಇಷ್ಟೆಲ್ಲ ಹೊಗಳಿದ್ರು ಅಕ್ಕವರು. ತಾಯಿಯ ಆಶೀರ್ವಾದದ ಕಾಯಿ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವದ ಕಮಿಟಿ ವತಿಯಿಂದ ಅಕ್ಕನವರಿಗೆ ಪ್ರೀತಿಪೂರ್ವಕ ಆಶೀರ್ವಾದ ರೂಪದ ಸನ್ಮಾನ ಕಾರ್ಯಕ್ರಮ. ತಮ್ಮ ಬಿಡುವಿಲ್ಲದ ಅವಧಿಯಲ್ಲೂ ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದಂಥ ಅಕ್ಕನವರಿಗೆ ತುಂಬ ಧನ್ಯವಾದ.
ಲೈವ್ ಐತೇನ್ರಿ ಅದು?
ಹ್ಞೂ.
ಯಾವ ಚಾನಲ್?
In News.
ಇಂಗ್ಲೀಷ್ನ್ಯಾಗ.
ಟೆಂಪಲ್ ಅಂತ ಹೇಳಿದ್ರು. ಅದಕ್ಕೆಲ್ಲ ಸಂತ ಬಹಳ ಸಂತೋಷ ಆಯಿತು. ಆದರೆ ಈ ಇಂತಹ ದಿವ್ಯವಾದಂಥ ಅಥವಾ ಭವ್ಯವಾದಂಥ ಮಂದಿರ ಉದ್ಘಾಟನೆ ಆಗಲಿಕ್ಕೆ ಕಾರಣೀಭೂತರು ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಐದು ಜನ ಕಾರಣೀಭೂತರು ಬರ್ತಾರೆ. ಹೇಗೆ ಒಬ್ಬ ಮನುಷ್ಯ ಅಥವಾ ಒಂದು ಪ್ರಾಣಿ ಅಥವಾ ಒಂದು ಸಸ್ಯ ಬೆಳಿಬೇಕಾದ್ರೆ ಪಂಚಮಹಾಭೂತಗಳಂತ ಹೇಳ್ತೀವಿ ನೋಡಿರ್ಬೋದು. ಭೂಮಿ, ಆಕಾಶ, ಅಗ್ನಿ, ವಾಯು, ಜಲ. ಅವಿಲ್ಲದೆ ನಾವು ಯಾವ ಪ್ರಾಣಿಯೂ ಬದುಕಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಇಲ್ಲಿ ಗುಡಿಯ ಪ್ರ ಪ್ರಶ್ನೆ ಬಂದಾಗ ಹೇಗೆ ಗುಡಿ ಉದ್ಭವಿಸ್ತು, ಉರ್ಬ ಆವಿರ್ಭಾವ ಹೊಂದಿತು, ಬೆಳೆದುಕೊಂಡು ಬಂತು ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಐದು ಪಂಚ ತತ್ವಗಳನ್ನು ನಾನು ಹೇಳ್ತಾ ಇದ್ದೇನೆ. ಅವು ಯಾರಂತಂದ್ರೆ ಪ್ರಶ್ನೆ ಬರ್ತಾ ಇದೆ, ಗುರುಗಳು, ಗುರು ಹಿರಿಯರು ಅಂತ ಹೇಳ್ತಾರೆ ನಾವು, ಅಥವಾ ದೇವಿ ಆಶೀರ್ವಾದ ಅಂತ ಹೇಳ್ತಾ ನೋಡ್ಬೋದು. ಅದು ಮೊದಲನೇ ಸ್ತಂಭ. ನಾವು ಏನೇ ಪ್ರಾರಂಭ ಮಾಡ್ಬೇಕಾದ್ರೆ ಮೊದಲು ನಾವು ದೇವರಿಗೆ ನಮಸ್ಕಾರ ಮಾಡ್ತಾ ನೋಡಿರ್ಬೋದು. ಶ್ರೀ ಗಣೇಶನ ಅಂತ ನಾವು ಪ್ರಾರಂಭ ಮಾಡ್ತಾ ನೋಡೋದು. ಅಥವಾ ಯಾವುದೇ ಒಂದು ಕಾರ್ಯಕ್ರಮದ ಹಾಕೊಳ್ಳಿ, ಗುರು ಹಿರಿಯರ ಆಶೀರ್ವಾದದಿಂದ ಅಂತಲೇ ಹೇಳ್ತಾ ನೋಡಿರ್ಬೋದು. ಸೊ ಅದಕ್ಕೆ ಇದು ಯಾವುದೇ ಒಂದು ಇಮಾರತಿ ಆಗಲಿ ಅಥವಾ ಯಾವುದೇ ಒಂದು ದೇವಸ್ಥಾನ ಕಟ್ಟಡ ಪ್ರಾರಂಭ ಮಾಡಬೇಕಾದ್ರೆ ನಮಗೆ ಗುರುವಿನ ಆಶೀರ್ವಾದ ಬೇಕಾಗ್ತದೆ. ಇವತ್ತು ಈ ಇಂತಹ ಭವ್ಯವಾದ ಮಂದಿರ ಎದ್ದು ನಿಲ್ಲಲಿಕ್ಕೆ ಕಾರಣ ಅಂತಂದ್ರೆ ಆ ಗುರು ಹಿರಿಯರ ಆಶೀರ್ವಾದವೇ ಅದಕ್ಕೆ ಕಾರಣವಾಗಿದೆ. ಆ ರೀತಿ ಎರಡನೇದು ಬರ್ತಾ ಇದೆ, ಗುರು ಹಿರಿಯರು ಅಂತ ಪ್ರಶ್ನೆ ಬಂದಾಗ ದೇವಿಯ ತಥಾಸ್ತು ಅಂತ ಬರ್ತಾಳೆ, ಬಟ್ ಅವಳೇನು ಎದ್ದು ಬಂದು ಕೆಲಸ ಮಾಡಂಗಿಲ್ಲ. ಅದಕ್ಕೆ ಸಬ್ಸ್ಟಿಟ್ಯೂಟ್ ಯಾರಂತ ಪ್ರಶ್ನೆ ಬಂದಾಗ ನಾವು ಆಡಳಿತ ಮಂಡಳಿ ಅಂತ ಹೇಳ್ತಾ ನೋಡಿರ್ಬೋದು, ಅಥವಾ ಸಲಹಾ ಮಂಡಳಿ ಅಂತ ಹೇಳ್ತಾ ನೋಡಿರ್ಬೋದು. ಬರೇ ದೇವರ ಆಶೀರ್ವಾದದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ಯಾವುದೇ ಕಟ್ಟಡ ಆಗಲಿ ಅಥವಾ ಏನೇ ಯಾವುದೇ ಕೆಲಸ ನಡಲಿಕ್ಕೆ ಸಾಧ್ಯ, ಅದು ತಾತ್ಪರ್ಯ, ಅದು ಸಾಂಕೇತಿಕವಾಗಿರ್ತದೆ ನೋಡಿರ್ಬೋದು. ಆಮೇಲೆ ಅದಕ್ಕೆ ಪ್ರಮುಖವಾದಂಥದ್ದು ಅಂತಂದ್ರೆ ಆಡಳಿತ ಮಂದಿ ಬರ್ತಾ ಇದೆ, ಸಲಹೆಗಾರ ಬರ್ತಾರೆ, ಸಲಹೆ ಸೂಚನೆಗಾರ ಬರ್ತಾರೆ, ಅದು ಎರಡನೇ ಸ್ತಂಭ. ಆಮೇಲೆ ಮೂರನೇದು ಬರ್ತಾ ಇದೆ, ದಾನಿಗಳು ಅಂತ ಹೇಳ್ತಾವೆ ಅಥವಾ ಕಂಚಾಣಂ ಕಾರ್ಯಸಿದ್ಧಿ ಅಂತ ಹೇಳೋದು. ದುಡ್ಡೇ ದುಡ್ಡೇ ದೊಡ್ಡಪ್ಪ, ದುಡ್ಡು ಬೇಕು, ದುಡ್ಡಿಲ್ಲಂತೆ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ದೇವಿ ಆಶೀರ್ವಾದ ಆಗ್ತಾ ಇದೆ. ಆಮೇಲೆ ಕಮಿಟಿ ತೋಳಿಗಳು ಏರ್ಸ್ಕೊಂಡು ನಿಂದಿರ್ತಾ ಇದ್ದಾರೆ ನೋಡಬಹುದು. ಏ ಬೇಕಾದ್ ಬರ್ಲಿ ನಾವು ಮಾಡ್ತಾ ಅಂತ. ದುಡ್ಡನ್ನು ಇಲ್ದ್ರೆ ಏನು ಮಾಡೋರು ನೀವು? ದುಡ್ಡು ಬೇಕಲ್ಲ ಅದಕ್ಕೆ. ಅದಕ್ಕೆ ದಾನಿಗಳಂತ ಹೇಳ್ತಾರೆ ಅವರು. ದಾನಿಗಳು ಅದು ಮೂರನೇ ಸ್ತಂಭ ಅಂತ ಹೇಳ್ತಾರೆ. ಆಮೇಲೆ ಕಟ್ಟಡಗಟ್ಟೆಲ್ಲ ನಿರ್ಮಾಣ ಆದಂಥ ಟೈಮ್ದಲ್ಲಿ, ಕಟ್ಟಡದ ಎಲ್ಲ ನಿರ್ಮಾಣ ಆದಂಥ ಟೈಮ್ದಲ್ಲಿ ಬರ್ತಾ ಇದೆ ನೋಡಿರ್ಬೋದು. ಅದನ್ನೆಲ್ಲ ಶುಚಿಯಾಗಿಡಬೇಕಾಗ್ತದೆ. ಅದಕ್ಕೆ ನಾವು ಕಾರ್ಮಿಕ ವರ್ಗ ಅಂತ ಕರಿತೇವೆ ನೋಡಿರ್ಬೋದು. ಕಾರ್ಮಿಕರು ಅವರೆಲ್ಲ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದು ನಾಲ್ಕನೇ ಸ್ತಂಭ. ಆಮೇಲೆ ಐದನೇದು ಬರ್ತಾ ಇದೆ ಸದ್ಭಕ್ತರು ಅಂತ ಹೇಳ್ತೇವೆ ನಾವು. ಭಕ್ತರಿಲ್ಲದೆ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಎಂಥ ಮಂದಿರ ಕಡೆ ಭಕ್ತರನ್ನ ಬರಲಿ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ? ಈಗ ತಿರುಪತಿ ತಮ್ಮಪ್ಪ ಇಷ್ಟು ಫೇಮಸ್ ಅಂತಾರೆ, ಯಾಕೆ? ಲಕ್ಷಗಟ್ಟಲೆ ಜನ ಅಲ್ಲಿ ಹೋಗ್ತಾ ಇದ್ದಾರೆ ಭಕ್ತರು. ತಿರು ಧರ್ಮಸ್ಥಳ ಅಂತ ಹೇಳ್ತೇವೆ ನಾವು. ಧರ್ಮಸ್ಥಳಕ್ಕೆ ಯಾಕೆ ಅಷ್ಟು ಪ್ರಸಿದ್ಧ ಅಂತ ಪ್ರಶ್ನೆ ಬಂದಾಗ ಭಕ್ತರು ಹೋಗ್ತಾ ಇದ್ದಾರೆ ನೋಡ್ಬೋದು. ಅದಕ್ಕೆ ಭಕ್ತರಿಲ್ಲದೆ ಯಾವುದೂ ನಿಲ್ಲಿಕ್ಕೆ ಸಾಧ್ಯವಿಲ್ಲ. ಸೊ ಇವತ್ತು ಈ ಮಂದಿರ, ಭವ್ಯವಾದಂತಹ ಮಂದಿರ ಇವತ್ತು ಇಲ್ಲಿ ನಿರ್ಮಾಣ ಆಗಿದ್ರೆ ಈ ಐದು ತತ್ವಗಳಂತ ಹೇಳ್ತಾರೆ ಅಥವಾ ಈ ಐದು ಕಂಬಗಳಂತ ಹೇಳ್ತಾರೆ ನಾವು. ಈ ಐದು ಜನರಿಂದ ಇವತ್ತು ನಿರ್ಮಾಣವಾಗಿದೆ ಅಂತ ಹೇಳ್ತಾರೆ. ಇದು ಬ್ಯಾಕ್ಗ್ರೌಂಡ್ ಬರ್ತಾ ಇದೆ. ಇನ್ನು ಸಂಕ್ಷಿಪ್ತವಾಗಿ ಇತಿಹಾಸ ಹೇಳ್ಬೇಕಂತಂದ್ರೆ ದೇವಿ ಅಥವಾ ಈ ಗುಡಿ ಅಥವಾ ಅದು ಹೇಗೆ ಪ್ರಾರಂಭವಾಯಿತು, ಉದ್ಭವಿಸ್ತು ಅಂತ ಪ್ರಶ್ನೆ ಬಂದಾಗ ಮೊಟ್ಟ ಮೊದಲಿಗೆ ನಾವು ನಮ್ಮ ಇತಿಹಾಸದ ಪ್ರಕಾರ ಅಥವಾ ನಮ್ಮ ಸಂಪ್ರದಾಯ ಅಂತ ಭಾರತೀಯ ಸಂಪ್ರದಾಯ ಹೇಳ್ಬೇಕಂದ್ರೆ ನಾವು ನೋಡ್ತಾ ಇದ್ದೇವೆ, ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಂದು ಗ್ರಾಮಕ್ಕೂ ಯಾವಾಗಲೂ ಗ್ರಾಮ ದೇವತೆ ಅಂತ ಇರ್ತಾ ಇದೆ. ಪ್ರತಿಯೊಂದು ಗುಡಿ ಊರಿಗೆ ಗ್ರಾಮ ದೇವತೆ ಅಂತ ಇದೆ. ಅದಕ್ಕೆ ನಾವು ದ್ಯಾಮವ್ವ ದುರ್ಗ ಅಂತೇವೆ ಅಥವಾ ಲಕ್ಷ್ಮಿ ಹಿಂಗೆ ಕರಿತಾ ಇದ್ದಾರೆ ನೋಡಬಹುದು. ಸೊ ಹಾಗೆ ಈ ಗ್ರಾಮಕ್ಕೂ ಪ್ರಶ್ನೆ ಬಂದಾಗ, ಇಲ್ಲಿ ಇದಕ್ಕೆ ಬಂದಾಗ, ಸಹ್ಯಾದ್ರಿ ನಗರ ಪ್ರಶ್ನೆ ಬಂದಾಗ ಆ ಪ್ರ ಹೇಗೆ ಗ್ರಾಮದಲ್ಲಿ ಮೊದಲು ದೇವಿ ಗುಡಿ ಇರ್ತಾ ಇದೆ ಅಥವಾ ದೇವತೆ ಗುಡಿ ಇರ್ತಾ ಇದೆ, ಅದಕ್ಕೊಂದು ಸೀಮೆ ಇರ್ತಾ ಇದೆ, ಬೌಂಡ್ರಿ ಅಂತ ಹೇಳ್ತಾ ನೋಡಿರ್ಬೋದು. ಆ ಬೌಂಡ್ರಿಯಲ್ಲಿ ಸೀಮಿ ದೇವರನ್ನ ಇಟ್ಟಿರ್ತಾರೆ ನೋಡಿರ್ಬೋದು, ಅಲ್ಲಿ ಸೀಮಿ ದೇವತೆ ಅಂತ ಹೇಳ್ತಾರೆ. ಸೊ ಹಾಗೆ ಈ ನಮ್ಮ ಲಕ್ಷ್ಮಿಯ ಪ್ರಶ್ನೆ ಬಂದಾಗ, ಈ ಲಕ್ಷ್ಮಿಯ ಪ್ರಶ್ನೆ ಬಂದಾಗ ಇವಳು ಮೊದಲು ಸೀಮಿ ದೇವಿಯಾಗಿದ್ದಳು. ಇವಳು ನಮ್ಮ ಏನದು ಕಂಗ್ರಾಳಿ ಮತ್ತು ಇಂಡಲಗಾದೆ ಇಲ್ಲ, ಇದ್ರ ಎರಡು ನಡುವಿನ ಬೌಂಡ್ರಿ ಬರ್ತಾ ಇದೆ ನೋಡಿರ್ಬೋದು. ಸೊ ಅದಕ್ಕೆ ಡಿಮಾರ್ಕೇಶನ್ ಅಂತ ಹೇಳ್ತಾರೆ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಸೊ ಈಗ ಸಹ್ಯಾದ್ರಿ ನಗರ ಎಲ್ಲಿ, ಸಹ್ಯಾದ್ರಿ ನಗರ ಎಲ್ಲಿಂದ ಎಲ್ಲಿವರೆಗೆ ಇದೆ, ಆಮೇಲೆ ಕುಮಾರೇಶ್ವರ ಲೇಔಟ್ ಎಲ್ಲಿಂದ ಎಲ್ಲಿವರೆಗೆ ಇದೆ, ಹೀಗೆಲ್ಲ ವಿಚಾರ ಮಾಡಿದಾಗ ಡಿಮಾರ್ಕೇಶನ್ ಇರ್ತದೆ. ಸೊ ಈಗ ಇಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ನೋಡಿರ್ಬೋದು, ಸಹ್ಯಾದ್ರಿ ನಗರಕ್ಕೆ ಮತ್ತು ಇದು ಬಂದಾಗ ಅವರು ಕಂಗ್ರಾಳಿಯವರು ಇದನ್ನು ಗ್ರಾಮ ದೇವತೆ ಅಂತೇಳಿ ಪೂಜೆ ಮಾಡ್ತಾ ಇದ್ರು, ಸೀಮಿ ದೇವತೆ ಅಂತೇಳಿ ಪೂಜೆ ಮಾಡ್ತಾ ಇದ್ರು. ಅದು ಹಾಗೆ ಬೆಳ್ಕೊಂಡು ಸೆಂಚುರಿಯಿಂದ ಬೆಳ್ಕೊಂತ ಬಂದಿತ್ತು. ಆಮೇಲೆ ಹತ್ತೊಂಬತ್ತು ನೂರ ಎಂಬ ತೊಂಬತ್ತೆರಡರಲ್ಲಿ ನಮ್ಮ ಬುಡ ಬುಡದವ್ರು ಏನದನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ತೊಳ್ತಾ ಇರಲ್ಲ, ಆ ತೊಗೊಂಡ ಟೈಮ್ದಲ್ಲಿ ಇದು ಸಹ್ಯಾದ್ರಿ ನಗರದ ಸೀಮಿ ದೇವರು ಆಗ್ತಾ ಇದೆ ನೋಡಿರ್ಬೋದು, ಸೀಮಿ ದೇವರು. ಆದ್ರೆ ಈಗೂ ಕೂಡ ನಾವು ನೋಡ್ತಾ ಇದ್ದೇವೆ, ಕಂಗ್ರಾಳಿಯವರು ಇವತ್ತಿಗೂ ಬಂದು ಪೂಜೆ ಮಾಡಿ ಹೋಗ್ತಾ ಇದ್ದಾರೆ ಇಲ್ಲಿ ನೋಡಿರ್ಬೋದು ಇದನ್ನ. ಹಾಗೆ ಬರ್ತಾ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ನಾವು ಬುಡಾದವರು ಬಯಸ್ಕೊಂಡ ಬಳಿಕ ಇಲ್ಲಿ ಮನೆಗಳೆಲ್ಲ ಪ್ರಾರಂಭ ಆಗ್ತಾ ಇದೆ. ಮನೆಗಳೆಲ್ಲ ಪ್ರಾರಂಭ ಆದ ಟೈಮ್ದಲ್ಲಿ ಬಿಗಿನಿಂಗ್ದಲ್ಲಿ ಏನೋ ಒಂದು ನಾಲ್ಕೈದು ಜನ ಅಂತ ಹೇಳ್ತಾ ನೋಡೋದು. ನಮ್ಮ ಇವ ಶಿವಾಲಯದಲ್ಲಿರುವಂಥ ಕಲಾದಿಗರು ಏನೋ ಪೂಜೆ ಮಾಡ್ತಿದ್ರಂತೆ, ಆಮೇಲೆ ನಮ್ಮ ಕಂಬಳಿಯವರು, ಆಮೇಲೆ ಮುಚ್ಚಂಡಿ ಇಂಥವ್ರು ಒಂದು ನಾಲ್ಕೈದು ಜನ ಹೋಗಿ ಅಲ್ಲಿ ಒಂದು ಸೊಟ್ಟಿ ಒಳಗೆ, ಸೊಟ್ಟಿ ಕೊಬ್ಬರಿ ಸೊಟ್ಟಿ ಅಂತ ಹೇಳ್ತಲ್ಲ, ಕೊಬ್ಬರಿ ಸೊಟ್ಟಿ ಒಳಗೆ ಒಂದು ಸ್ವಲ್ಪ ದೀಪ ಹಚ್ಚಿ ಕೈ ಮುಗಿದು ಬರ್ತಿದ್ರು. ಸಾಯಂಕಾಲ ಅಡ್ಡಾಡ್ಕೊಂತ ಹೋದಾಗ ಶುಕ್ರವಾರ ಹೋಗಿ ಬರ್ತಿದ್ರು. ಅದು ಕ್ರಮೇಣ in course of historical development ಅಂತೇವೆ, ಕ್ರಮೇಣ ಬೆಳೆದ ಹಾಗೆ ಬೆಳೆದ ಹಾಗೆ ಅವರು ಶುಕ್ರವಾರ ದಿವಸ ದೀಪ ಹಚ್ಚೋದು, ಅದ್ರ ಜೊತೆ ಒಂದು ಸ್ವಲ್ಪ ಸಕ್ಕರೆ ಪುಟಾಣಿ ಕೊಡೋದು, ಅದ್ರ ಜೊತೆ ಹಾಗೆ ಮಾಡ್ಕೊಂಡು ಬೆಳೀತಾ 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 ಬರ್ತಾ ಇದೆ. ಒಂದೆರಡು ದಿವಸ ಆದ ಕೂಡಲೇ ಒಬ್ಬೊಬ್ಬರು ಅವತ್ತು ಎಡಿ ಅಂತೇಳಿ ಸಿರ ತಂದು ಅಥವಾ ಪುಳಿಯೋಗರೆ ತರೋದು, ಅದನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೆ ಬೆಳೀತಾ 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 ಬರ್ತಾ ಇದೆ. ಅವರ ಏನಂತಾನೆ ಜನ ಎಲ್ಲ ಜಾಸ್ತಿ ಕೂಡ್ತಾ ಇರ್ತಾರೆ. ಕೂಡಿದ ಬಳಿಕ ಪ್ರಸಾದ, ಮಹಾಪ್ರಸಾದ ಕೂಡ ಪ್ರಾರಂಭವಾಗ್ತಾ ಇದೆ ನೋಡಿರ್ಬೋದು, ಮಹಾಪ್ರಸಾದ. ಸೊ ಈ ರೀತಿಯಾಗಿ ಇಲ್ಲಿ ಹತ್ತೊಂಬತ್ತು ನೂರ ಎರಡು ಸಾವಿರದ ಇಪ್ಪತ್ತು ಹದ್ ಹದಿನೇಳರವರೆಗೆ ಅಲ್ಲಿ ದೇವಸ್ಥಾನ ಇತ್ತು ಮೊದಲು. ಇಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಾವು ಸೆಕೆಂಡ್ ಸ್ಟೇಜ್ ಡೆವಲಪ್ಮೆಂಟ್ ಅಂತೇಳಿ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈಗ ಸೆಕೆಂಡ್ ಏನು ಇದು ಬರ್ತಾ ಇಲ್ಲ, ಇಲ್ಲಿ ಇದು ಅತಿ ಪ್ರಮುಖವಾಗಿರುವಂಥದ್ದು ನಮಗೆ. ಇಲ್ಲಿಂದ ಏನು ಇಲ್ಲಿ ಸ್ಥಾಪನೆ ಆಯ್ತಲ್ಲ, ಅಲ್ಲಿಂದ ತಂದು ಇಲ್ಲಿ ಸ್ಥಾಪನೆ ಮಾಡಿದಾಗ ಅದ್ರ ಬಗ್ಗೆ ಹೆಚ್ಚು ಡೆವಲಪ್ಮೆಂಟ್ ಆಗಲಿಕ್ಕೆ ಕಾರಣೀಭೂಗ್ತದೆ. ಇದು ಯಾಕೆ ಬಂತು, ಅದು ಬಂತು, ಇತಿಹಾಸ ಹೇಳೋಕ್ಕಿಂತಲೂ ಇಲ್ಲಿ ಗೌರ್ಮೆಂಟ್ ಹೇಳಿದ್ರು ಇದು ಬೆಳೆದ ಹಾಗೆ ಅದು ಒಂದು ಸ್ವಲ್ಪ ರೋಡ್ದಾಗ ಬರ್ತಾ ಇದ್ದಾರೆ, ಅದನ್ನ ತೆಗೀರಿ ಅಂತ ಹೇಳಿದ್ರು. ಆಮೇಲೆ ಅದಕ್ಕೆ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡಂತವ್ರು ಹಿಂಗೆಲ್ಲ ಹೇಳಿದ್ರು. ಅದು ಎಲ್ಲಿ ಮಾಡ್ಬೇಕು ಹೇಳಿಲ್ಲ. ಅದಕ್ಕೆ ನಾವು ಅದೊಂದು ಅಪಾರ್ಚುನಿಟಿ ತೊಗೊಂಡು ಅದನ್ನು ತಂದು ಇಲ್ಲಿ ಸ್ಥಾಪನೆ ಮಾಡಿದ್ವಿ. ಇದು ಗೌರ್ಮೆಂಟ್ ಜಾಗ ಇದೆ, ಹೇಗಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ತಂದು ಇಲ್ಲಿ ಸ್ಥಾಪನೆ ಮಾಡಿದ್ವಿ. ಎರಡು ಸಾವಿರದ ಹದಿನೇಳರಲ್ಲಿ ಜನವರಿ ಇಪ್ಪತ್ತೊಂಬತ್ತಕ್ಕೂ ಇಲ್ಲಿ ಸ್ಥಾಪನೆ ಮಾಡ್ತೇವೆ. ಅಲ್ಲಿಂದ ಇತ್ತು ಬೆಳ್ಕೊಂಡು ಬರ್ತಾ ನೋಡು. ಈ ಹತ್ತೊಂಬತ್ತು ನೂರ ಇಪ್ಪ ಹದಿನೇಳರಲ್ಲಿ ಪ್ರಾರಂಭ ಮಾಡಿದಂಥ ಟೈಮ್ದಲ್ಲಿ ನಮ್ಮ ಕಿಸೆಯಲ್ಲಿ ಇದ್ದದ್ದು ಕೇವಲ ಮೂರು ಲಕ್ಷಗಳು ಮಾತ್ರ. ಕೇವಲ ಮೂರು ಲಕ್ಷ ನಮ್ಮ ಕಿಸೆಯಲ್ಲಿದ್ದು, ಆ ಮೂರು ಲಕ್ಷ ಇಟ್ಕೊಂಡು ನಾವು ಏನು ಮಾಡಿದ್ವಿ, ಕಾಯಕವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅವಾಗ ಅದು ಏನೋ ನಮ್ಮ ಕಮಿಟಿಯವರೆಲ್ಲ ಕೂಡಿ ಚಾಲು ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಕಟ್ತಾ ಕಟ್ತಾ ಬಂದು ಅದು ಇಟ್ಟಂಗಿ ಒಂದು ಸ್ವಲ್ಪ ತರಿಸು, ಸಿಮೆಂಟ್ ತರಿಸಿ ಎಲ್ಲ ಆಯಿತು. ಆಮೇಲೆ ನಮ್ಮದು ಕಾಂಕ್ರೀಟ್ ಹಾಕ್ಲಿಕ್ಕೆ ಬಂತು, ಸ್ಲ್ಯಾಬ್ ಹಾಕ್ಲಿಕ್ಕೆ ಬಂತು. ಸ್ಲ್ಯಾಬ್ ಹಂತಕ್ಕೆ ಬರ್ತಾ ಇದೆ. ಸ್ಲ್ಯಾಬ್ ಹಂತಕ್ಕೆ ಬಂದಾಗ ನಮಗೆ ಕಂಟಕ ಚಾಲು ಆಯಿತು. ಅಲ್ಲಿವರೆಗೆ ಮೂರು ಲಕ್ಷ ಇತ್ತು, ಸಿಮೆಂಟ್ ತಂದಿವಿ, ಇಟ್ಟಂಗಿ ತಂದಿವಿ, ಎಲ್ಲ ನಡೀತು, ಕಾರ್ಯ ಪ್ರಾರಂಭ ಆಯಿತು. ಶ್ರೀ ಗಣೇಶನ ಮಂತ್ರ ಪ್ರಾರಂಭ ಆಯಿತು, ಅದೇನು ಸಮಸ್ಯೆ ಆಗಲಿಲ್ಲ. ಬಟ್ ಮೂರು ಲಕ್ಷ ಮುಗೀತು, ಎಲ್ಲರೂ ಕಿಸ್ತಕ್ಕೆ ಹಾಕೊಂಡು ಕುಂತರು, ಇನ್ನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜಂಗಣ್ಣವರಾಗ್ಲಿ ಇವರೆಲ್ಲರೂ ಏನು ಮಾಡ್ತಾರೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಬರ್ತಿದ್ದು ಎದ್ದು ಕೂಡಲೇ ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದು ಕುಂಡ್ರವ್ರು. ಆಮೇಲೆ ಡಿಸ್ಕಸ್, ಇನ್ನೇನಪ್ಪ ಇವತ್ತು ನಮ್ಮ ಕರ್ಕೆ ಸರ್ ಬಂದು ಕುರಿಗಳೆಲ್ಲ ಚಾಲು ಮಾಡಿ ಕುಂತ್ರಿ.